ಇದೊಂದು ಅದ್ಭುತ ಘಟನೆ ಸ್ನೇಹಿತರೆ. ವೃತ್ತಿ ರಂಗಭೂಮಿಯೊಳಗೆ ಚಿತ್ರಗಿ ಗಂಗಾಧರ ಶಾಸ್ತ್ರಿ ಹೆಸರು ಬಹಳ ದೊಡ್ಡದು. ಶಾಸ್ತ್ರಿಗಳು ಹಠದ ಮನುಷ್ಯ. ಯಾರ ವಿರುದ್ಧನಾದ್ರೂ ಸಿಟ್ಟು ಬಂದ್ರೆ ಅದನ್ನು ವ್ಯವಸ್ಥಿತವಾಗಿ ತೀರಿಸೋವರೆಗೆ ಬಿಡ್ತಿರ್ಲಿಲ್ಲಂತೆ. ಎಣಗಿ ಬಾಳಪ್ಪನವ್ರ ಕಂಪನಿ ಜೊತೆಗೆ ಅವ್ರದ್ದು ಅಂಥದ್ದೇ ಪ್ರೀತಿ ಏನಿರಲಿಲ್ಲ. ಎರಡೂ ಕಂಪನಿ ನಡುವೆ ಸ್ಪರ್ಧೆ ವಿರೋಧ ಇದ್ದೇ ಇತ್ತು. ಇಬ್ಬರು ನಾಟಕದ ಶೈಲಿ ತರಹಗಳು ಬೇರೆ ಆಗಿದ್ರೂ ಆ ಹಗೆತನ ಕಮ್ಮಿ ಆಗಿರಲಿಲ್ಲ. ಅದರಲ್ಲಿ ಎಣಗಿ ಬಾಳಪ್ಪನವ್ರ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಶಿವಲಿಂಗಪ್ಪ ದೇಗಾವಿ ಮತ್ತು ಅವ್ರ ತಮ್ಮ ಮಲ್ಲೇಶಪ್ಪ ಇವರಿಬ್ಬರೂ ಶಾಸ್ತ್ರಿಗಳು ತಮ್ಮ ಕಂಪನಿ ಕರ್ಕೊಂಡು ಹೋಗಿದ್ರು. ಇನ್ನೂ ಸ್ವಲ್ಪ ಹಠ ಜಾಸ್ತಿ ಆಗಿತ್ತು. ಆಗ ಒಂದು ಘಟನೆ ಆಯಿತು. ಎಣಗಿ ಬಾಳಪ್ಪನವ್ರ ಕಂಪನಿ ಬಾಗಲಕೋಟೆಯಲ್ಲಿ ಇತ್ತು ಅವಾಗ ಮುಕ್ಕಾಂ. ಒಂದು ದಿವಸ ಬಾಳಪ್ಪನವ್ರ ಧರ್ಮಪತ್ನಿ ಸಾವಿತ್ರಮ್ಮ ನವಲ್ಗುಂದದ ಹತ್ರ ನಾಗನೂರಲ್ಲಿ ತಮ್ಮ ಸಂಬಂಧಿಕರ ಮನೆಗೆ ಹೋಗ್ಬೇಕಾಗಿತ್ತು. ತಮ್ಮ ಮಕ್ಕಳನ್ನು ಕರ್ಕೊಂಡು ಎಣಗಿ ಬಾಳಪ್ಪನವ್ರ ಕಾರ್ನಲ್ಲಿ ಪ್ರವಾಸ ಹೊರಟರು. ಈ ನವಲ್ಗುಂದ ದಾಟಿದ ತಕ್ಷಣ ಒಂದು ಹಳ್ಳ ಬರ್ತದೆ, ಅದನ್ನು ಬೆಣ್ಣೆ ಹಳ್ಳ ಅಂತ ಕರೀತಾರೆ. ಆ ಹಳ್ಳ ದಾಡುವಾಗ ರಸ್ತೆ ಕೆಟ್ಟದು, ದಾರಿ ಕಾರ್ ಕೆಟ್ಟು ನಿಂತ್ಕೊಂತು. ಕಾರ್ನಲ್ಲಿ ಸಾವಿತ್ರಮ್ಮ ಮತ್ತು ಮಕ್ಕಳು ಮಾತ್ರ ಇದ್ದಾರೆ. ಕಾರು ಬೇಗ ರಿಪೇರಿ ಆಗೋಂಗೆ ಕಾಣಿಸ್ಲಿಲ್ಲ. ಆಗಲ್ಲಿ ಹಳ್ಳಕ್ಕೆ ಸ್ನಾನಕ್ಕೆ ಅಂತ ಅವನಿದ್ನಲ್ಲ ಶಿವಲಿಂಗಪ್ಪ ದೇಗಾವಿ, ಬಾಳಪ್ಪನವ್ರ ಕಂಪ್ನಿ ಬಿಟ್ಟಿಲ್ಲಿ ಬಂದಿದ್ನಲ್ಲ, ಆತ ಸ್ನಾನಕ್ಕೆ ಬಂದಿದ್ದಾನೆ. ಆತ ಸಾವಿತ್ರಮ್ಮ ನೋಡ್ದ. ಬಾಳಪ್ಪನವ್ರ ಹೆಂಡತಿ ಓಡಿ ಬಂದು ನಮಸ್ಕಾರ ಮಾಡಿ, ಅಮ್ಮ ಯಾಕೆ ಇಲ್ಲಿ ನಿಂತಿದ್ದೀರಿ, ಏನಾಯ್ತು ಅಂತ ಕೇಳ್ದ. ಆಕೆ ಹೇಳಿದ್ರು, ಕಾರ್ ಕೆಟ್ಟು ಹೋಗಿದ್ಯಪ್ಪ, ಚಾಲಕ ಯಾರನ್ನಾದ್ರೂ ಕರ್ಕೊಂಬರ್ತೀನಿ ರಿಪೇರಿಗೆ ಅಂತ ಹೋಗಿದ್ದಾನೆ ನವಲ್ಗುಂದಕ್ಕೆ ಅಂತ. ಒಂದು ನಿಮಿಷ ಏರಿ ಅಂತ ಓಡ್ದ ಊರಿಗೆ ಅವನು ದೇಗಾವಿ. ಶಾಸ್ತ್ರಿಗಳಿಗೆ ಹೇಳ್ದ, ನೋಡಿ ಶಾಸ್ತ್ರಿಗಳೇ ಹಿಂಗಾಗಿದೆ ಅಂತ. ಅವರು ಕೋಪ ಒಂದು ಬೈದ್ರು ಅವನಿಗೆ, ಬುದ್ಧಿಯಲ್ಲೇನಯ್ಯ ನಿನಗೆ, ಅವ್ರ ಕಾರ್ ಹಂಗೆ ಕೆಟ್ಟು ನಿಂತ್ಕೊಂಡಿದ್ರೆ ನೀನು ಆ ತಾಯಿ ಮಕ್ಕಳನ್ನ ಹಾಗೆ ರಸ್ತೆ ಪಕ್ಕ ಬಿಟ್ಟು ಬಂದ್ಯಾ ನೀನು ಅಂತ ಬೈದು ತಮ್ಮ ಕಾರ್ ತಗೊಂಡು ಸಾವಿತ್ರಮ್ಮ ನಿಂತಲ್ಲಿಗೆ ಬಂದರು. ಅವರು ನೋಡಿ ಸಾವಿತ್ರಮ್ಮನವ್ರು ಗಾಬರಿ ಆಗ್ಬಿಡ್ತು. ಯಾಕಂದ್ರೆ ಶಾಸ್ತ್ರಿಗಳಿಗೂ ಎಣಗಿ ಬಾಳಪ್ಪನ ನಡುವೆ ವೈಮನಸ್ಯ ಗೊತ್ತಿತ್ತಲ್ಲ ಅವ್ರಿಗೆ. ಶಾಸ್ತ್ರಿ ಹತ್ರ ಬಂದು ಹೇಳಿದ್ರಂತ, ನಡೆಯಮ್ಮ ಮನೆಗೆ ಹೋಗೋಣ ಅಂದರು. ಆಕೆ ಗಾಬರಿಯಿಂದ, ಏನು ತೊಂದರೆ ಇಲ್ಲ, ಇಲ್ಲೇ ಇರ್ತೀನಿ ಚಾಲಕ ಬರೋವರೆಗೂ ಅಂದ್ರಂತ. ಶಾಸ್ತ್ರಿಗಳು, ಏನಮ್ಮ ನೀನು ಹೇಳೋದು, ನಿನ್ನ ತಂಗಿ ಆಗಿದ್ರೆ ಹಿಂಗೆ ಬಿಡ್ತಿದ್ನ ನಿನ್ನ, ನೀನು ಅಣ್ಣನ ಮರೆ ಇದೆ ಊರಲ್ಲಿದ್ದರೆ ಹಿಂಗೆ ನಿಂತ್ಕೋತಿದ್ಯಾ ರಸ್ತೆ ಪಕ್ಕ ನೀನು, ನಡೆ ಮನೆಗೆ, ನನಗೆ ಬಾಳಪ್ಪನವ್ರ ಜಗಳ ಬೇರೆ, ಅದು ವ್ಯವಹಾರದ್ದು, ಅದಕ್ಕೂ ಮನುಷ್ಯತ್ವಕ್ಕೆ ಯಾವ ಸಂಬಂಧ ಇಲ್ಲ ಅಂತ ಆಕೆನ ಮನೆ ಕರ್ಕೊಂಡು ಹೋದ್ರಂತೆ. ಅವ್ರ ಮನೆಯಲ್ಲಿ ಸ್ನಾನದ್ದು ಊಟದ ವ್ಯವಸ್ಥೆ ಎಲ್ಲ ಮಾಡಿದರು. ತಮಗೆ ಗೊತ್ತಿದ್ದ ಮೇಸ್ತ್ರಿಯನ್ನು ಕರೆಸಿ ಇವರು ಊಟ ಮುಗಿಸಿ ಸಿದ್ಧ ಆಗೋದ್ರೊಳಗೆ ಕಾರ್ ರಿಪೇರ್ ಮಾಡಿ ತರಿಸಿದ್ರು. ಆಮೇಲೆ ಕಾಣಿಕೆ ಕೊಟ್ಟು ಹೋಗ್ಬಾರಮ್ಮ ಅಂತ ಕಳಿಸಿದ್ರು. ಎರಡು ದಿವಸ ಆದ್ಮೇಲೆ ಸಾವಿತ್ರಮ್ಮ ಊರಿಗೆ ಬಂದ ಮೇಲೆ ಏನ್ಗಿ ಬಾಳಪ್ಪನವ್ರ ಕಡೆ ಬಂದು ಹೇಳಿದ್ರಂತೆ, ಇನ್ಮ್ಯಾಲೆ ಶಾಸ್ತ್ರಗಳ ಮೇಲೆ ದ್ವೇಷ ಬಿಟ್ಟು ಬಿಡಿ ಅಂದ್ರಂತೆ. ಒಮ್ಮಿಂದೊಂಬ್ಲೆ ಹೆಂಡತಿ ಹಿಂಗೆ ಹೇಳಿದಾಗ ಬಾಳಪ್ಪಗೆ ಆಶ್ಚರ್ಯ ಆಯ್ತು. ಏನು ಹೇಳ್ತೀನಿ ನೀನು ಅಂದ್ರು. ಆಗ ಸಾವಿತ್ರಮ್ಮ, ಶಾಸ್ತ್ರಿಗಳು ನನ್ನ ಅಣ್ಣ, ಅಷ್ಟು ಪ್ರೀತಿಯಿಂದ ನಮ್ಮನ್ನು ನೋಡಿಕೊಂಡು ಕಾರ್ ರಿಪೇರಿ ಮಾಡಿಸಿ ನಮ್ಮ ಕಡೆಯಿಂದ ಒಂದು ಪೈಸಾ ದುಡ್ಡು ಕೂಡ ತಗೊಳ್ಳಿಲ್ಲ ಅಂತ ಅವ್ರನ್ನ ದ್ವೇಷ ಮಾಡ್ತೀರಲ್ರಿ ನೀವು, ದ್ವೇಷ ಬಿಟ್ಬಿಡಿ ಅಂದರು. ಆಗ ಬಾಳಪ್ಪ ಶಾಸ್ತ್ರಿಗಳಿಗೆ ಪತ್ರ ಬರೀತಾರೆ, ಶಾಸ್ತ್ರಿಗಳೇ, ನನ್ನ ಹೆಂಡತಿಯನ್ನ ತಂಗಿ ಅಂತ ಕರೆದು ಉಪಚಾರ ಮಾಡಿದ್ರಿ, ಸಿಟ್ಟಿನಲ್ಲಿ ನಾನು ಕೊಲ್ತೇನೆ ಅಂದ ಶಾಸ್ತ್ರಿಗಳು ನೀವೇ, ಹೆಂಡತಿಗೆ ಅಣ್ಣ ಅಂದ ಶಾಸ್ತ್ರಿಗಳು ನೀವೇ, ಇಬ್ಬರಲ್ಲಿ ಯಾರನ್ನು ನಂಬಲಿ ನಾನು ಅಂತ. ಅದಕ್ಕೆ ಅವ್ರು ಹೇಳಿದ್ರಂತೆ, ನಿಮಗೆ ಯಾವುದನ್ನು ನಂಬಬೇಕು ಅನ್ಸುತ್ತೋ ಅದನ್ನೇ ನಂಬಿ ಅಂತ ಹೇಳಿದರು. ಮುಂದೆ ಇಬ್ಬರ ನಡುವಿನ ದ್ವೇಷ ತಣ್ಣಗಾಯ್ತು. ಇದು ಸ್ವಾಮಿ ದೊಡ್ಡವರು ಬದುಕಿದಂಥ ರೀತಿ. ವ್ಯವಹಾರದಲ್ಲಿ ಭಿನ್ನತೆ ಬರಬಹುದು, ಮನಸ್ತಾಪ ಬರಬಹುದು, ಆದರೆ ಆ ವ್ಯಕ್ತಿಗತ ಸಂಬಂಧಗಳನ್ನು ಮಸುಕುಗೊಳಿಸಲಿಲ್ಲ ಅನ್ನೋದು ನೆನಪಿಟ್ಕೋಬೇಕು. ಕೆಲಸ ಮಾಡಲಿಕ್ಕಿಲ್ಲ, ಜೊತೆಗೆ ನಾವು ಹಣಕಾಸು ವ್ಯವಹಾರ ಮಾಡಲಿಕ್ಕಿಲ್ಲ, ಪ್ರೀತಿ ಯಾಕೆ ಕಳ್ಕೋಬೇಕು? ಅವರ ಜೀವನ ಕಸರಾಗಲಿಲ್ಲ, ಕೆಸರಾಗಲಿಲ್ಲ, ಕಟು ಆಗಲಿಲ್ಲ. ನಮ್ಮ ಸಂಬಂಧಗಳು ಹಾಗೆ ಇದ್ದರೆ ಎಷ್ಟು ಸೊಗಸಲ್ವಾ?